ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ ಖುಷಿ ಸಾನ್ವಿ ಚಾನಲ್. ಮಸಾಲೆ ದೋಸೆ ಮಾಡೋದಕ್ಕೆ ಇಲ್ಲಿ ಯಾವ್ಯಾವ ಪದಾರ್ಥಗಳು ಬೇಕಂತ ತೋರಿಸ್ತಾ ಇದ್ದೀನಿ. ಎರಡು ಲೋಟ ರೇಷನ್ ಅಕ್ಕಿ ಬೇಕಾಗುತ್ತೆ. ಅಕ್ಕಿನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ತಗೊಳ್ಳಿ. ಇಲ್ದಿದ್ರೆ ರೇಷನ್ ಅಕ್ಕಿಲಿ ತುಂಬ ಧೂಳಿರುತ್ತೆ, ತುಂಬ ಕಸ ಇರುತ್ತೆ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕೊಳ್ಳಿ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಎರಡು ಲೋಟ ತೊಗೊಂಡಿದ್ದೀನಿ ಅಕ್ಕಿ. ನೋಡಿ, ಆ ಲೋಟದಲ್ಲಿ ಅರ್ಧ ಲೋಟ ಉದ್ದಿನಬೇಳೆ ತಗೊಳ್ಳಿ, ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸೋನಾ ಮಸೂರಿ ಅಕ್ಕಿಲೂ ಮಾಡ್ತಾರೆ, ಹೇಗೆ ಮಾಡೋದಂತ ನಾನು ಇಲ್ಲಿ ರೇಷನ್ ಅಕ್ಕಿಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ತೊಗರಿಬೇಳೆ ಹಾಕಿ, ಸ್ವಲ್ಪ ಮಸೂರು ದಾಲ್ ಹಾಕಿ, ಸ್ವಲ್ಪ ಹೆಸ್ರು ಬೇಳೆ ಹಾಕಿ, ಸ್ವಲ್ಪ ಕಡಲೆಬೇಳೆ. ನೋಡಿ, ನಾನು ಕೈ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಷ್ಟೇ ಹಾಕಿ. ಸ್ವಲ್ಪ ಮೆಂತ್ಯ, ಮೆಂತ್ಯದ ಕಾಳು ಹಾಕಿ, ತುಂಬಾ ರುಚಿಯಾಗಿ ಬರುತ್ತೆ, ಘಮ ಘಮ ಅಂತಿರುತ್ತೆ. ನೋಡಿ, ಇಷ್ಟೆಲ್ಲ ಪದಾರ್ಥಗಳು ಸೇರಿಸ್ಕೋಬೇಕಾಗುತ್ತೆ. ಇಷ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಏಳೆಂಟು ಸಲ ನೀಟಾಗಿ ತೊಳಿಬೇಕು. ಇಲ್ದಿದ್ರೆ ಕಸ ಕಡ್ಡಿ ಎಲ್ಲ ಇರುತ್ತೆ, ಧೂಳಿರುತ್ತೆ. ಹಾಗಾಗಿ ನೀಟಾಗಿ ಸ್ವಚ್ಛವಾಗಿ ತೊಳ್ಕೊಬೇಕು. ನೋಡಿ, ಏಳರಿಂದ ಎಂಟು ಸಲ ಚೆನ್ನಾಗಿ ತೊಳೆದಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ನೀಟಾಗಿ ತೊಳ್ಕೊಬೇಕು. ಇದನ್ನು ಆರರಿಂದ ಏಳು ಗಂಟೆ ಚೆನ್ನಾಗಿ ನೆನೆಡಬೇಕಾಗುತ್ತೆ. ನೋಡಿ, ಆರರಿಂದ ಏಳು ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಉದ್ದಿನಬೇಳೆ ಆಗಿರ್ಬೋದು, ಎಲ್ಲ ಕಾಳುಗಳಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ನೀಟಾಗಿ ನೆಂದಿದೆ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೋಬೇಕು. ನೋಡಿ, ಅದಕ್ಕೆ ಬಂದರೆ ಸಾಕು, ತೋರಿಸ್ತಾ ಇದ್ದೀನಲ್ಲ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲನೂ ನೀಟಾಗಿ ರುಬ್ಕೊಳ್ಳಿ. ನೋಡಿ, ಎಲ್ಲನೂ ರುಬ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ಯಾವ ಅದಕ್ಕೆ ಬಂದಿದೆ ಅಂತ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡಿ, ರಾತ್ರಿ ಎಲ್ಲ ಚೆನ್ನಾಗಿ ಉಕ್ಕು ಬರಲಿ. ನೋಡಿ, ಮಾರನೆಗೆ ತೋರಿಸ್ತಾ ಇದ್ದೀನಿ ಹೇಗೆ ಉಕ್ಕು ಬಂದಿದೆ ಅಂತ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಉಕ್ಕು ಬಂದಿದೆ. ಚಳಿಗಾಲದಲ್ಲೆಲ್ಲ ಈ ಥರ ಎಲ್ಲ ಬರೋದಿಲ್ಲ ಉಕ್ಕು. ಬಿಸಿಲಿದ್ರೇ ಬೇಸಿಗೆಗಾಲ ಇದ್ರೇ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಅದ್ಭುತವಾಗಿ ಬಂದಿದೆ. ನೋಡಿ ನೋಡಿ ನಿಮ್ಗೆ ಎಷ್ಟು ಬೇಕಂತ ನೋಡಿ ತೆಗೆದಿಟ್ಕೊಳ್ಳಿ. ನಾನು ಸ್ವಲ್ಪ ತೆಗ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಒಂದು ಚಿಟಿಕೆ ಅಷ್ಟು, ಅಷ್ಟೇ ಅಷ್ಟು ಸೋಡಾ ಹಾಕೊಳ್ಳಿ ಸಾಕು. ಜಾಸ್ತಿ ಹಾಕಿದ್ರೆ ಜೀರ್ಣ ಆಗೋದಿಲ್ಲ. ಸೋಡಾನು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಒಂದು ಸ್ವಲ್ಪ ಸೋಡಾನೇ ಸಾಕು. ಸೋಡಾ ಹಾಕಿಲ್ಲ ಅಂದರೆ ದೋಸೆ ಬರೋದಿಲ್ವಲ್ಲ, ಹಾಗಾಗಿ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಉಪ್ಪು ಸೋಡಾ ಎಲ್ಲ ನೀಟಾಗಿ ಹಿಡಿಬೇಕು, ನೋಡ್ತಾ ಇರ್ಬೋದು.
ದೋಸೆ ಕನ್ಸಿಸ್ಟೆನ್ಸಿನೂ ಇದೇ ಥರ ಇರಬೇಕು. ಜಾಸ್ತಿ ತೆಳುವಾಗೂ ಇರಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು. ನೋಡಿ, ಈ ಥರ ಇದ್ದರೆ ಹೋಟೆಲ್ ಸಿಗುತ್ತಲ್ಲ ನಿಮಗೆ ದೋಸೆ ಗರ್ಗರಿಯಾಗಿ ಮಸಾಲೆ ದೋಸೆ ಅದೇ ಥರನೇ ಬರೋದು. ನೋಡಿ, ನಾನು ಹೇಳ್ಕೊಟ್ಟಂಗೆ ಮಾಡಿದ್ರೆ ಮಸ್ತಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಒಂದು ಸೌಟಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ನಾನು ಪ್ಲೇಟ್ ಏನು ಮುಚ್ತಾ ಇಲ್ಲ, ಹಾಗೇ ಬೇಯಿಸ್ತಾ ಇದ್ದೀನಿ. ಅದು ನೋಡಿ, ಎಣ್ಣೆ ಬದಲು ನೀವು ತುಪ್ಪನೂ ಹಾಕೋಬೋದು ಅಥವಾ ಬೆಣ್ಣೆನೂ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಬೆಣ್ಣೆ ಹಾಕಿದ್ರೆ ಅದೇ ಬೇರೆ ಥರ ಟೇಸ್ಟ್ ಬರುತ್ತೆ. ಇಲ್ಲಿ ಎಣ್ಣೆ ಹಾಕೋದ್ರಿಂದ ಮೀಡಿಯಮ್ ನಾವು ಯಾವ ರೀತಿ ತಿಂತೀವಿ ದೋಸೆ, ಅಂಗಡಿಗಳಲ್ಲೆಲ್ಲ ಎಣ್ಣೆ ಹಾಕಿನೇ ಸಾಮಾನ್ಯವಾಗಿ ಮಾಡ್ತಾರೆ. ಕೆಲವೊಂದು ಅಂಗಡಿಗಳಲ್ಲಿ ಬೆಣ್ಣೆ ದೋಸೆ, ಮಸಾಲೆ ದೋಸೆ ನೋಡಿ ಈ ಥರ ಬೆಣ್ಣೆ ಹಾಕ್ಬಿಟ್ಟು ಮಾಡ್ತಾರೆ. ತುಂಬಾ ರುಚಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ಸುತ್ತ ಗೋಲ್ಡನ್ ಕಲರ್ ಬಂದಿದೆ. ನೋಡಿ, ದೋಸೆ ರೆಡಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಈಗ ತೋರಿಸ್ತೀನಿ ಫೋಲ್ಡ್ ಮಾಡಿ. ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ. ಮಕ್ಕಳು, ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಹೋಟೆಲ್ಗೆ ಹೋಗಿ ತಿನ್ನೋ ಅವಶ್ಯಕತೆಯೇ ಇರೋದಿಲ್ಲ. ನಾವು ಹೋಟ್ಲ್ ಸ್ಟೈಲಲ್ಲಿ ಮನೇಲೇ ಮಾಡ್ಕೊಂಡು ತಿನ್ಬೋದು ನಾವು, ಅಷ್ಟು ರುಚಿಯಾಗಿ ಬರುತ್ತೆ. ಮನೇಲಿರೋ ಪದಾರ್ಥನ ಉಪಯೋಗಿಸ್ಕೊಂಡು ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಅಂತ ನೋಡ್ತಾ ಇದ್ದೀರಲ್ವ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪೀಸ್ನ ಹಾಕ್ತಾ ಇರ್ತೀನಿ. ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡ್ದಾಗೆ ನನಗೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸುತ್ತ ಗೋಲ್ಡನ್ ಕಲರ್ ಬಂದರೆ ದೋಸೆ ರೆಡಿ ಆಗ್ತಾ ಇದೆ ಅಂತ ಅರ್ಥ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೋಡಿ, ದೋಸೆನ ಚಟ್ನಿ ಜೊತೆ ಅಥವಾ ಗೊಜ್ಜು ಜೊತೆ, ಟೊಮೊಟೊ ಗೊಜ್ಜಾಗಿರ್ಬೋದು, ಚಟ್ನಿ ಆಗಿರ್ಬೋದು, ಕುರ್ಮ ಜೊತೆ ಆಗಿರ್ಬೋದು, ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡ್ತಾರೆ. ನಾನಿವತ್ತು ಚಿಕನ್ ಸಾಂಬಾರು ಜೊತೆ ಸರ್ವ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಚಿಕನ್ ಸಾಂಬಾರು ಜೊತೆ ದೋಸೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ದೋಸೆ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ.
ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಬೇಕು. ಹಾಗೆ ನೋಡ್ಬಿಟ್ಟು ಹಾಗೆ ಹೋಗಬೇಡಿ, subscribe ಮಾಡಿ. ಎಲ್ಲರಿಗೂ ಧನ್ಯವಾದಗಳು.